ಮೈಕಿ ನಾವು ಬಿಗ್ ಬಾಸ್ನಲ್ಲಿ ಇದ್ದಾಗಲೇ ಡಿಸೈಡ್ ಮಾಡಿದ್ವಿ ಈ ಥರದೊಂದು ಬರ್ಗರ್ದು ಒಂದು ಚೈನೇ ಓಪನ್ ಮಾಡಬೇಕು ಅಂತ. ಸಾಕಷ್ಟು ನನ್ನ ತುಂಬ ಸ್ವೀಟಾಗಿ ಖುಷಿ ಖುಷಿಯಾಗಿ 35 ಕಂಪ್ನಿ ಓನರ್ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಒಂದು ಸ್ಟಾರ್ಟ್ ಆಗಿದೆ. ನೆಕ್ಸ್ಟು RR ನಗರ್ನಲ್ಲಿ ಇನ್ನೊಂದು ಸ್ಟಾರ್ಟ್ ಆಗುತ್ತೆ. ನೀವೆಲ್ಲ ಅಂದ್ಕೊಂಡಂಗೆ ಒಂದು 35 ಬೇರೆ ಬೇರೆ ಥರ ಬಿಸ್ನೆಸ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲದಕ್ಕೂ ಬಿಗ್ ಬಾಸ್ನಲ್ಲಿದ್ದಾಗ ಹೇಗೆ ಸಪೋರ್ಟ್ ಮಾಡ್ತಿರೋ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈಗ ಇಲ್ಲೊಂದು HSRನಲ್ಲಿ ಓಪನ್ ಆಗಿದೆ ಬರ್ಗರ್ ಜಾಯಿಂಟು. ಇದು ಮೈಕಿ ಓಪನ್ ಮಾಡಿರೋದು. ನಂದು ಮೈಕಿದು RR ನಗರ್ನಲ್ಲಿ. I think in couple of months it will be up and running. ಅಲ್ಲಿಗೂ ಬನ್ನಿ. Same taste, same brand. And Mikey, I wish him very all the best. And ಹೀಗೆ ಜೊತೆನಲ್ಲೇ ಒಂದಷ್ಟು ಹೊಸ ಹೊಸ ವೆಂಚರ್ಗಳು ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲದಕ್ಕೂ ನಿಮ್ಮ ಸಪೋರ್ಟು ಹೀಗೆ ಇರಲಿ, ಇಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊಂತೀನಿ.
ಸರ್, ನೀವು ಬಿಗ್ ಬಾಸ್ ನಲ್ಲಿ ಇರ್ಬೇಕಾದ್ರೆ 35 ಕಂಪ್ನಿಗಳು ಅಂತ ಹೇಳಿ ನಿಮ್ಮನ್ನ ಸಾಕಷ್ಟು ಜನ ಟ್ರೋಲ್ ಮಾಡಿದ್ರು. ಆದ್ರೆ ಈಗ ಒಂದು ಶಾಪ್ ಓಪನಿಂಗ್ ಮಾಡೋದ್ರ ಮೂಲಕ ಒಂದು ಶುಭಾರಂಭ ಮಾಡಿದ್ರ ಸರ್. ನಿಮ್ಮ ಈ ತರ ಟ್ರೋಲ್ ಮಾಡೋರಿಗೆ ಏನ್ ಕೌಂಟರ್ ಕೊಡ್ತೀರಿ?
ಸರ್, ಇದು ಒಂದೇ ಅಲ್ಲ, ನಂದು ಇನ್ನೂ ಎರಡು ಬೇರೆ ಬೇರೆ ಬಿಸ್ನೆಸ್ಗಳು ಲಾಂಚ್ ಆಗ್ತಿದೆ. ಜೊತೆಗೆ ಸರ್, ಯಾರ್ಯಾರು ಎಷ್ಟೆಷ್ಟು ಟ್ರೋಲ್ಗಳು ಅಥವಾ ಏನೇನು ಮಾಡಿದ್ರು ಅದು ಯಾವುದು ಬೇಜಾರಾಗಲಿಲ್ಲ, ಖುಷಿ ಆಯಿತು. ಯಾಕೆಂದರೆ ಎಲ್ಲ ಅವ್ರವ್ರ ಸ್ವಂತ ಅಕೌಂಟಿಂದ ಮಾಡಿದ್ರು. ಟ್ರೋಲ್ ಪೇಜ್ಗಳೂ ಅಷ್ಟೇ ಅವ್ರವ್ರ ಸ್ವಂತ ಟ್ರೋಲ್ ಪೇಜ್ಗಳಿಂದ ಮಾಡಿದ್ರು. ಯಾವುದು ಫೇಕ್ ಅಕೌಂಟ್ಗಳಿಂದ ಫೇಕ್ ಹೆಸರುಗಳು ಇಟ್ಕೊಂಡು ಟ್ರೋಲ್ ಮಾಡಿರಲಿಲ್ಲ. ಟ್ರೋಲ್ಗಳು ಡಿಫ್ರೆಂಟು. ಟ್ರೋಲ್ ಮಾಡೋದಕ್ಕೆ ಒಂದು ಕ್ರಿಯೇಟಿವಿಟಿ ಇರಬೇಕು, ಒಂದು ಕ್ರಿಯೇಟಿವ್ ಮೈಂಡ್ಸೆಟ್ ಇರಬೇಕು. ಅದು ಟ್ರೋಲರ್ಗಳಿಗಿದೆ, ಮೀಮ್ಸ್ ಮಾಡೋರ್ಗಿದೆ. ನಾನು ಸಲ್ಯೂಟ್ ಮಾಡ್ತೀನಿ ಅವ್ರಿಗೆಲ್ಲ. ಈ ನೆಗೆಟಿವ್ ಕಾಮೆಂಟ್ಸ್ ಫೇಕ್ ಐಡಿಗಳಿಂದ ಮಾಡ್ತಾರಲ್ಲ, ಅವ್ರಿಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಕ್ರಿಯೇಟಿವಿಟಿ ಅನ್ನೋದೇ ಇರೋದಿಲ್ಲ. ಇಲ್ಲಿ ಮೇಯ್ನ್ ಇಲ್ಲೇ ಸರಿಗಿಲ್ಲ ಅಂತಂದ್ರೆ ಇಲ್ಲಿಂದ ಬರೋದು ಹಂಗೆ ಇರುತ್ತೆ. ಸೊ ಟ್ರೋಲರ್ಗಳು ಡಿಫ್ರೆಂಟು, ಮೀಮ್ಸ್ ಮಾಡೋರು ಡಿಫ್ರೆಂಟು, ನೆಗೆಟಿವ್ ಕಮೆಂಟ್ಸ್ ಮಾಡೋರು ಅವರು ಡಿಫ್ರೆಂಟು. ಈ ನೆಗೆಟಿವ್ ಕಮೆಂಟ್ಸು, ಈ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿರೋರೇ ಈ ಫೇಕ್ ಕಮೆಂಟ್ಗಳು ಮಾಡ್ಕೊಂಡು ಫೇಕ್ ಐಡಿಗಳಲ್ಲಿರೋರು. I don't encourage them, I don't support them also. ಅವ್ರನ್ನ ನಾನು ಅವ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ sir. They don't deserve that. So ಟ್ರೋಲ್ಗಳು ಮಾಡಿದ್ರಲ್ಲ, ಅದನ್ನು ನಾನು ಹೇಳಿದ್ದು 35 ಕಂಪ್ನೀಸ್ ಅಂತ ಏನು ಟ್ರೋಲ್ ಮಾಡಿದ್ರಲ್ಲ, ಅವ್ರಿಗೆಲ್ಲ thanks ಹೇಳಬೇಕು ನಾನು. ಯಾಕೆಂದರೆ that was like a motivation for me. 35 company ಮಾಡಲೇಬೇಕು ಗುರು ಅನ್ನೋದು ಒಂದು ಮೋಟಿವೇಶನ್ ಬಂದಿದೆ. Thanks to all you guys. ಮಾಡೇ ಮಾಡ್ತೀನಿ.